ಪುನರ್ಮನನ ಹಾಳೆ 20 ಬೆಂಬಲಿತ ಹಂತ ಹೆರಾನ್ನ ಸೂತ್ರ, Herons Formula. ಒಂದು ಸಂಖ್ಯೆಯನ್ನು ಅದೇ ಸಂಖ್ಯೆಯಿಂದ ಗುಣಿಸುವಾಗ ಬರುವ ಸಂಖ್ಯೆಯೇ ವರ್ಗ ಸಂಖ್ಯೆ. X into x, x square, 1 into 1 1, 2 into 2 4, 3 into 3 9, 4 into 4 16, 5 into 5 25, 6 into 6 36. ಅದೇ ಥರನಾಗಿ ವರ್ಗಮೂಲದ ಚಿಹ್ನೆ ಸ್ಕ್ವೇರ್ ರೂಟ್ ಆಗಿರುತ್ತದೆ. ಒಂದು ಸಂಖ್ಯೆಯನ್ನು ಮೂರು ಸಲ ಗುಣಿಸಿದಾಗ ಬರುವ ಸಂಖ್ಯೆಯೇ ಘನ ಸಂಖ್ಯೆ ಆಗಿರುತ್ತದೆ. X into x into x, x cube ಆಗಿರುತ್ತದೆ. ಅದೇ ಥರನಾಗಿ 1 into 1 into 1 1 ಆಗುತ್ತದೆ. 2 into 2 into 2 8, 3 into 3 into 3 27, 4 into 4 into 4 64, 5 into 5 into 5 20 125. ಘನಮೂಲದ ಚಿಹ್ನೆಗಳನ್ನು ಈ ಥರ ಕ್ಯೂಬ್ ರೂಟ್ ಎಂದು ಬರೆಯುತ್ತಾರೆ. ಈ ಕೋಷ್ಟಕದಲ್ಲಿರುವ ಚಿತ್ರವನ್ನು ನೋಡಿ ಲೆಕ್ಕಾಚಾರ ಮಾಡಿ. 1 1 square, 1 into 1 1, ವರ್ಗ ಸಂಖ್ಯೆ 1 ಆಗುತ್ತದೆ. ಅದೇ ಥರನಾಗಿ ಇಲ್ಲಿರುವ ವರ್ಗಗಳ ಸಂಖ್ಯೆ 2, 2 ಇಂಟು 2 2 ಸ್ಕ್ವಯರ್. ಇಲ್ಲಿ ಮೂರು ವರ್ಗಗಳ ಮೂರು ಸಾಲುಗಳಿವೆ. 3 ಇಂಟು 3 9. ಇಲ್ಲಿ ವರ್ಗ ಸಂಖ್ಯೆ 9 ಆಗುತ್ತದೆ. 1 2 3 4, ನಾಲ್ಕು ವರ್ಗಗಳ ನಾಲ್ಕು ಸಾಲುಗಳಿವೆ. 4 ಇಂಟು 4 16 ಆಗುತ್ತದೆ. ಅದೇ ಥರನಾಗಿ ಇಲ್ಲಿ ಐದು ವರ್ಗಗಳಿವೆ. ಐದು ವರ್ಗದ ಐದು ಸಾಲುಗಳಿವೆ. 5 ಸ್ಕ್ವಯರ್, ಐದೈದಲೇ 25. ಅದೇ ಥರನಾಗಿ ಘನಗಳನ್ನು ಲೆಕ್ಕಾಚಾರ ಮಾಡಿದಾಗ 1 cube, 1 into 1 into 1 1 ಆಗುತ್ತದೆ. 2 cube, 2 into 2 into 2 8 ಆಗುತ್ತದೆ. ಅದೇ ಥರನಾಗಿ 3 ಕ್ಯೂಬ್, 3 ಕ್ಯೂಬ್, ಮೂರನ್ನು ಮೂರು ಸಲ ಗುಣಿಸಿದಾಗ 27 ಉತ್ತರ ಬರುತ್ತದೆ. ಹಾಗೆಯೇ ನಾಲ್ಕನ್ನು ಮೂರು ಸರ್ತಿ ಗುಣಿಸಿದಾಗ 4 ಇಂಟು 4 ಇಂಟು 4 ಒಟ್ಟು 64 ವರ್ಗಗಳು ಸಿಗುತ್ತವೆ. ಇಲ್ಲಿ ಐದು ವರ್ಗಗಳಿವೆ, ಐದು ಕ್ಯೂಬ್ಗಳಿವೆ. 5 ಇಂಟು 5 ಇಂಟು 5 125. ಹೀಗೆ ನಾವು ವರ್ಗ ಸಂಖ್ಯೆ ಮತ್ತು ಘನ ಸಂಖ್ಯೆಗಳನ್ನು ಕಂಡುಹಿಡಿಯುತ್ತೇವೆ. ಈ ಕೆಳಗಿನವುಗಳಲ್ಲಿ ವರ್ಗ ಸಂಖ್ಯೆ ಮತ್ತು ಘನ ಸಂಖ್ಯೆಗಳನ್ನು ಗುರುತಿಸಿ ಕೆಳಗಿನ ಕೋಷ್ಟಕದಲ್ಲಿ ಬರೆಯಿರಿ ಎಂದು ಹೇಳಿದ್ದಾರೆ. 1, ಇದು ಘನ ಸಂಖ್ಯೆಯೂ ಹೌದು, ವರ್ಗ ಸಂಖ್ಯೆಯೂ ಹೌದು. 27, ಇದು ಒಂದು ಘನ ಸಂಖ್ಯೆಯಾಗಿದೆ. ಇದು 3 ಕ್ಯೂಬ್ನ ಘನ ಸಂಖ್ಯೆ. 36, 6 ಸ್ಕ್ವೇರ್ ವರ್ಗ ಸಂಖ್ಯೆ. 64, 8 ಸ್ಕ್ವೇರ್ನ ಘನ ಸಂಖ್ಯೆ. 4 ಕ್ಯೂಬ್ನ ಘನ ಸಂಖ್ಯೆ, 4ರ ಘನನೂ ಕೂಡ 64. 25, ಇದು 5ರ ವರ್ಗ. 25 5ರ ವರ್ಗ. 125 5ರ ಘನ, 5ರ ಘನ.
216 ಇದು 6ರ ಘನ, ಇದು 6ರ ಘನ. 256 ಇದು 16ರ ವರ್ಗ ಸಂಖ್ಯೆ, 16ರ ವರ್ಗ ಸಂಖ್ಯೆ. 400 ಇದು 20ರ ವರ್ಗ ಸಂಖ್ಯೆ. 1000 ಇದು 10ರ ಘನವಾಗಿದೆ, 10ರ ಘನವಾಗಿದೆ. 729, 729 ಇದು 27ರ ವರ್ಗ ಸಂಖ್ಯೆಯೂ ಹೌದು ಮತ್ತು 7ರ ಘನವೂ ಕೂಡ ಹೌದು. ಇದು 779, ಇದು 9ರ ಘನವೂ ಕೂಡ ಹೌದು. ಹೀಗೆ 729 ವರ್ಗ ಸಂಖ್ಯೆಯೂ ಹೌದು, ಒಂದು ಘನ ಸಂಖ್ಯೆಯೂ ಆಗಿರುತ್ತದೆ. ಹೀಗೆ ನಾವು ವರ್ಗ ಸಂಖ್ಯೆಗಳು ಮತ್ತು ಘನ ಸಂಖ್ಯೆಗಳನ್ನು ವಿಭಾಗಿಸಿದೆವು. 1ರಿಂದ 30ರವರೆಗಿನ ಸಂಖ್ಯೆಗಳ ವರ್ಗಗಳನ್ನು ಬರೆಯುವುದು. 1 square 1, 2 square 4, 3 square 9, 4 square 16, 5 square 25, 6 square 36, 7 square 49, 8 square 64, 9 square 81, 10 square 100, 11 square 121, 12 square 144, 13 square 169, 14 square 196, 15 square 225. ಅದೇ ಥರನಾಗಿ 16 ಸ್ಕ್ವಯರ್ 16ರ ವರ್ಗ 256, 17ರ ವರ್ಗ 289, 289, 17ರ ವರ್ಗ 289, 18ರ ವರ್ಗ 324, 19ರ ವರ್ಗ 361, 20ರ ವರ್ಗ 400, 21ರ ವರ್ಗ 441, 22ರ ವರ್ಗ 484, 23ರ ವರ್ಗ 529, 24ರ ವರ್ಗ 576, 25ರ ವರ್ಗ 625, 26ರ ವರ್ಗ 676, 27ರ ವರ್ಗ 729, 28ರ ವರ್ಗ 784, 29ರ ವರ್ಗ 841, 30ರ ವರ್ಗ 900 ಆಗಿರುತ್ತದೆ. ಹೀಗೆ ನಾವು 1ರಿಂದ 30ರವರೆಗಿನ ವರ್ಗ ಸಂಖ್ಯೆಗಳನ್ನು ಕಂಡುಹಿಡಿದೆವು. ಈಗ ನಾವು 1ರಿಂದ 15ರವರೆಗಿನ ಘನಗಳನ್ನು ಬರೆಯಬೇಕು. 1 ಕ್ಯೂಬ್ 1, 2 ಕ್ಯೂಬ್ 2ನ್ನು 3 ಬಾರಿ ಗುಣಿಸಿದಾಗ 8, 3ನ್ನು 3 ಬಾರಿ ಗುಣಿಸಿದಾಗ 27, 4ರ ಘನ 64, 5ರ ಘನ 125, 6ರ ಘನ 216, 7ರ ಘನ 343 ಆಗಿರುತ್ತದೆ. 7ರ ಘನ 343, 8ರ ಘನ 500, 8ರ ಘನ 512 ಆಗಿರುತ್ತದೆ. 9ರ ಘನ 729, 10ರ ಘನ 1000 ಆಗಿರುತ್ತದೆ. 13ರ ಘನ 1331, 12ರ ಘನ 1728, 13ರ ಘನ 2197, 14ರ ಘನ 2744, 15ರ ಘನ 3375. ಹೀಗೆ ನಾವು ವರ್ಗ ಸಂಖ್ಯೆಗಳು ಮತ್ತು ಘನ ಸಂಖ್ಯೆಗಳನ್ನು ಬರೆದೆವು. ಅವಿಭಾಜ್ಯ ಸಂಖ್ಯೆಗಳು ಎಂದರೇನು? ಒಂದು ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ ನಿಶೇಷವಾಗಿ ಭಾಗವಾಗುವ ಸಂಖ್ಯೆಗಳನ್ನು ಅವಿಭಾಜ್ಯ ಸಂಖ್ಯೆಗಳು ಎನ್ನುವರು. ಪ್ರೈಮ್ ನಂಬರ್ಸ್ 1ರಿಂದ 50ರವರೆಗಿನ ಪ್ರೈಮ್ ನಂಬರ್ಸ್ ಅವಿಭಾಜ್ಯ ಸಂಖ್ಯೆಗಳು ಯಾವುವು? 2, 3, 5, 7, 11, 13, 17, 19, 23, 29, 31, 37, 41, 43. ಇವು 1ರಿಂದ 50ರವರೆಗಿನ ಅವಿಭಾಜ್ಯ ಸಂಖ್ಯೆಗಳು ಆಗಿರುತ್ತವೆ. 47. ಇವು 1ರಿಂದ 50ರವರೆಗಿನ ಪ್ರೈಮ್ ನಂಬರ್ಸ್ ಅವಿಭಾಜ್ಯ ಸಂಖ್ಯೆಗಳು ಆಗಿರುತ್ತವೆ. ಮಾದರಿಯಂತೆ ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕೆಳಗಿನ ಸಂಖ್ಯೆಗಳ ವರ್ಗಮೂಲ ಕಂಡುಹಿಡಿಯಿರಿ. 441, 441. ಇದನ್ನು ನಾವು 3ರಿಂದ ಭಾಗಿಸೋಣ. ಮೂರೊಂದಲೇ ಮೂರು, ಮೂರು ನಾಲ್ಕಲೇ 12, ಮೂರೇಳೆ 21. ಮತ್ತೆ 3ರಿಂದ ಮೂರು ನಾಲ್ಕಲೇ 12, ಮೂರೊಂಬತ್ತಲೇ 27, ಏಳರಿಂದ ಏಳು ಏಳೇ 49, ಏಳೊಂದಲೇ ಏಳು. ಆದ್ದರಿಂದ 441ರ ವರ್ಗ 3 ಸ್ಕ್ವಯರ್ ಇಂಟು 7 ಸ್ಕ್ವಯರ್. ವರ್ಗ ಮೂಲವನ್ನು ತೆಗೆದಾಗ 3 into 7 21. 9216. ಇದರ ವರ್ಗ ಸಂಖ್ಯೆಯನ್ನು ಕಂಡುಹಿಡಿಯೋಣ. 2 4 ಝಾ, 2 6 ಝಾ 12, 0 2 8 ಝಾ, 2 2 ಝಾ 4, 2 3 ಝಾ 6, 0 2 4 ಝಾ 8, 2 1 ಝಾ 2 1 ಝಾ, 2 5 ಝಾ, 2 2 ಝಾ. Again by 2, 2 5 ಝಾ, 2 7 ಝಾ, 2 6 ಝಾ, 2 2 ಝಾ, 2 8 ಝಾ, 2 8 ಝಾ. Again by 2, 2 1 ಝಾ, 2 4 ಝಾ, 2 4 ಝಾ. Again by 2, 2 7 ಝಾ, 2 2 ಝಾ, 2 3 ಝಾ, 2 6 ಝಾ. Now I'll take 36 here. 2 1 ಝಾ, 2 8 ಝಾ, 2 1 ಝಾ, 2 9 ಝಾ, 3 3 ಝಾ, 3 1 ಝಾ. ಆದ್ದರಿಂದ square root of 9216 is equal to square root of 1 2 3 4 5 6 7 8 9 10 11, 2 to the power 10, 3 square, 2 to the power 10 is 2 to the power 5, 3 square is 3, 32 into 3, 2 to the power 5 is 32, 32, 2 to the power 5 is 32 into 3, 3 2 the 6, 3 3 the 9, 96.
Square root of 9216 is 96. 9216ರ ವರ್ಗ ಮೂಲ 96 ಆಗಿರುತ್ತದೆ. ಕೆಳಗಿನ ವರ್ಗಮೂಲವನ್ನು ಕಂಡುಹಿಡಿಯಿರಿ. ಮತ್ತು ಈ ವಿಧದಿಂದ ವರ್ಗಮೂಲವನ್ನು ಕಂಡುಹಿಡಿಯುವುದು. 784. ಇಲ್ಲಿ 84ರ ಒಂದು ಗುಂಪು, 7ರ ಒಂದು ಗುಂಪು ಮಾಡಬೇಕು. 2 2 4, 7 minus 4 3, 7 minus 4 3 ಆಗುತ್ತದೆ. ಈಗ 84ನ್ನು ಪೂರ್ಣವಾಗಿ ತೆಗೆದುಕೊಳ್ಳೋಣ. ಇಲ್ಲಿ 2 ಮತ್ತು 2ನ್ನು ಕೂಡಿಸಬೇಕು, 4 ಆಗುತ್ತದೆ. 2 ಮತ್ತು 2ನ್ನು ಕೂಡಿಸಬೇಕು, 4 ಆಗುತ್ತದೆ. ಈಗ ಒಂದು ಸಂಖ್ಯೆಯನ್ನು ತೆಗೆದುಕೊಳ್ಳೋಣ. 8 8 64, carry 6, 8 4 32 plus 6 38. ಹೀಗೆ ಶೇಷ 0 ಬರುವ ಹಾಗೆ ಸಂಖ್ಯೆಗಳನ್ನು ತೆಗೆದುಕೊಳ್ಳಬೇಕು. ಆದ್ದರಿಂದ 784ರ ವರ್ಗಮೂಲ 28 ಆಯಿತು. ಅದೇ ಥರನಾಗಿ 3136. ಇಲ್ಲಿ ಮೊದಲ ಎರಡು ಸಂಖ್ಯೆಗಳು ನಂತರದ ಎರಡು ಸಂಖ್ಯೆಗಳನ್ನು ಗುಂಪು ಮಾಡಬೇಕು. ಐದೈದಲೆ 25, 31 minus 25 6, 36. ಇಲ್ಲಿ ಮತ್ತೆ 5ನ್ನು ಕೂಡಿಸಬೇಕು. 5 ಪ್ಲಸ್ 5 10. ಮತ್ತು 6, ಆರನ್ನು ತಗೊಳ್ಳೋಣ. 6 6 36, 6 6 36, carry 3, 6 into 0 0, 0 plus 3 3, 6 1 6, 636 minus 636.